ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Public Colours ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ಹೂಡಿಕೆದಾರರಾಗಿರಲಿ ಅಥವಾ ಗೃಹಿಣಿಯಾಗಿರಲಿ, ಇವತ್ತಿನ ಮಾರ್ಕೆಟ್ನಲ್ಲಿ ಚಿನ್ನ ಮತ್ತು ಬೆಳ್ಳಿಯ ರೇಟ್ ಏನಾಗಿದೆ, ವಾಹನ ಸವಾರರಿಗೆ ಪೆಟ್ರೋಲ್ ರೇಟ್ ನಿಮ್ಮ ಜೇಬಿಗೆ ಕತ್ತರಿ ಹಾಕುತ್ತಾ ಅಥವಾ ನೆಮ್ಮದಿ ತರುತ್ತಾ, ಈ ಎಲ್ಲ ಅಪ್ಡೇಟ್ಸ್ ನಿಮಗಾಗಿ ಇಲ್ಲಿದೆ. ಅದಕ್ಕೂ ಮೊದಲು ಇದೇ ಮೊದಲ ಬಾರಿಗೆ ನೀವು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ ಅನ್ನು ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿಕೊಳ್ಳಿ. ಇದರಿಂದ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಮ್ಮ ಹಿರಿಯರು ಒಂದು ಮಾತು ಹೇಳ್ತಾರೆ, ಭೂಮಿ ಮತ್ತು ಬಂಗಾರ ಯಾವತ್ತೂ ಕೈಬಿಡಲ್ಲ ಅಂತ. ಕಷ್ಟದ ಸಮಯದಲ್ಲಿ ನಮಗೆ ತಟ್ಟನೆ ನೆರವಾಗಿ ಬರೋದು ಮನೆಯಲ್ಲಿರೋ ಚಿನ್ನ. ಹೀಗಾಗಿಯೇ ಎಷ್ಟೇ ಬೆಲೆ ಏರಿದರೂ ಬಂಗಾರದ ಮೇಲಿರೋ ನಮ್ಮ ವ್ಯಾಮೋಹ ಮಾತ್ರ ಕಮ್ಮಿ ಆಗಲ್ಲ. ಆದರೆ ಕಳೆದ ಕೆಲವು ದಿನಗಳಿಂದ ಮಾರುಕಟ್ಟೆಯ ಗ್ರಾಫ್ ನೋಡಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಒಮ್ಮೆ ಕೆಳಗೆ ಒಮ್ಮೆ ಮೇಲೆ ಅಂತ ಚಿನ್ನದ ದರ ಕಣ್ಣಾಮುಚ್ಚಾಲೆ ಆಡ್ತಾ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗ್ತಿರೋ ಯುದ್ಧದ ಭೀತಿ ಮತ್ತು ಷೇರು ಮಾರುಕಟ್ಟೆ ಏರಿಳಿತಗಳು ನೇರವಾಗಿ ಚಿನ್ನದ ದರದ ಮೇಲೆ ಪರಿಣಾಮ ಬೀರುತ್ತಿವೆ. ಚಿನ್ನದ ರೇಟ್ ಇಳಿಕೆಯಾಗಿದೆಯಾ ಅಥವಾ ಮತ್ತೆ ಏರಿಕೆಯ ಶಾಕ್ ಕೊಟ್ಟಿದೆಯಾ? ಈ ಎಲ್ಲ ಪ್ರಶ್ನೆಗಳಿಗೆ ನಿಖರವಾದ ಉತ್ತರ ಮತ್ತು ವಿಶ್ಲೇಷಣೆ ಇಲ್ಲಿದೆ. ಪೂರ್ತಿ ವಿಡಿಯೋ ನೋಡಿ, ಈ ಮಾಹಿತಿಗೆ ಒಂದು ಲೈಕ್ ಕೊಡಿ. ಮೊದಲಿಗೆ ಚಿನ್ನದ ಬೆಲೆಯ ಮೇಲೆ ಅತಿ ಹೆಚ್ಚು ನೇರ ಪರಿಣಾಮ ಬೀರುವ ಜಾಗತಿಕ ಅಂಶವಾದ ಯುಎಸ್ ಡಾಲರ್ ಮತ್ತು ರೂಪಾಯಿ ಮೌಲ್ಯದ ಸ್ಥಿತಿಯನ್ನು ನೋಡೋಣ. ನಿನ್ನೆ ಒಂದು ಯುಎಸ್ ಡಾಲರ್ಗೆ ರೂಪಾಯಿ ಮೌಲ್ಯ ಎಂಬತ್ತೊಂಬತ್ತು ರೂಪಾಯಿ ಹತ್ತು ಪೈಸೆ ಇತ್ತು. ಇಂದು ಒಂದು ಯುಎಸ್ ಡಾಲರ್ಗೆ ರೂಪಾಯಿ ಮೌಲ್ಯ ಎಂಬತ್ತೊಂಬತ್ತು ರೂಪಾಯಿ ಮೂವತ್ತು ಪೈಸೆ ಆಗಿದೆ. ರೂಪಾಯಿ ಎದುರು ಡಾಲರ್ ಮೌಲ್ಯ ಇಪ್ಪತ್ತು ಪೈಸೆ ಏರಿಕೆ ಕಂಡಿದೆ. ಇನ್ನು ಪೆಟ್ರೋಲ್ ಮತ್ತು ಡೀಸೆಲ್ನ ಬೆಲೆ ನೋಡುವುದಾದರೆ ಇಂದು ಒಂದು ಲೀಟರ್ ಪೆಟ್ರೋಲ್ಗೆ ನೂರ ಮೂರು ರೂಪಾಯಿಯಾಗಿದೆ. ಇಂದು ಒಂದು ಲೀಟರ್ ಡೀಸೆಲ್ಗೆ ತೊಂಬತ್ತೊಂದು ರೂಪಾಯಿಯಾಗಿದೆ. ಇಂದು ಒಂದು ಕೆಜಿ ಸಿಎನ್ಜಿಗೆ ಎಂಬತ್ತೊಂಬತ್ತು ರೂಪಾಯಿಯಾಗಿದೆ. ಚಿನ್ನ ಮತ್ತು ಬೆಳ್ಳಿಯ ಬೆಲೆ ನೋಡುವುದಾದರೆ ನಿನ್ನೆ ಬೆಳ್ಳಿ ಒಂದು ಕೆಜಿಗೆ ಒಂದು ಲಕ್ಷದ ಅರವತ್ತೊಂಬತ್ತು ಸಾವಿರ ರೂಪಾಯಿ ಇತ್ತು. ಇಂದು ಒಂದು ಕೆಜಿ ಬೆಳ್ಳಿಗೆ ಒಂದು ಲಕ್ಷದ ಎಪ್ಪತ್ಮೂರು ಸಾವಿರ ರೂಪಾಯಿಯಾಗಿದೆ. ಒಂದು ಕೆಜಿ ಬೆಳ್ಳಿಗೆ ನಾಲ್ಕು ಸಾವಿರ ರೂಪಾಯಿ ಏರಿಕೆ ಕಾಣುವುದರ ಜೊತೆಗೆ ಪ್ರತಿ ಒಂದು ಗ್ರಾಂ ಬೆಳ್ಳಿಯ ಬೆಲೆ ನೂರ ಎಪ್ಪತ್ಮೂರು ರೂಪಾಯಿಯಾಗಿದೆ. ಇನ್ನು ನಿನ್ನೆ ಹತ್ತು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರದ ನಲವತ್ತು ರೂಪಾಯಿ ಇತ್ತು. ಇಂದು ಹತ್ತು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರದ ಒಂಬೈನೂರ ಹತ್ತು ರೂಪಾಯಿಯಾಗಿದೆ. ಹತ್ತು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಎಂಟುನೂರ ಎಪ್ಪತ್ತು ರೂಪಾಯಿ ಏರಿಕೆ ಕಾಣುವುದರ ಜೊತೆಗೆ ಪ್ರತಿ ಒಂದು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಹನ್ನೆರಡು ಸಾವಿರದ ಏಳ್ನೂರ ತೊಂಬತ್ತೊಂದು ರೂಪಾಯಿಯಾಗಿದೆ. ಮತ್ತು ನಿನ್ನೆ ಹತ್ತು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ ಒಡವೆ ಚಿನ್ನದ ಬೆಲೆ ಒಂದು ಲಕ್ಷದ ಹದಿನಾರು ಸಾವಿರದ ನಾನೂರ ಐವತ್ತು ರೂಪಾಯಿ ಇತ್ತು. ಇಂದು ಹತ್ತು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ ಒಡವೆ ಚಿನ್ನದ ಬೆಲೆ ಒಂದು ಲಕ್ಷದ ಹದಿನೇಳು ಸಾವಿರದ ಇನ್ನೂರ ಐವತ್ತು ರೂಪಾಯಿಯಾಗಿದೆ. ಹತ್ತು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ ಒಡವೆ ಚಿನ್ನಕ್ಕೆ ಎಂಟುನೂರು ರೂಪಾಯಿ ಏರಿಕೆ ಕಾಣುವುದರ ಜೊತೆಗೆ ಪ್ರತಿ ಒಂದು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ ಒಡವೆ ಚಿನ್ನದ ಬೆಲೆ ಹನ್ನೊಂದು ಸಾವಿರದ ಏಳ್ನೂರ ಇಪ್ಪತ್ತೈದು ರೂಪಾಯಿಯಾಗಿದೆ. ಇಲ್ಲಿ ನೀಡಲಾಗಿರುವ ಎಲ್ಲ ಬೆಲೆಗಳು ಜಿಎಸ್ಟಿ, ಟಿಡಿಎಸ್, ಮೇಕಿಂಗ್ ಚಾರ್ಜ್ ಮತ್ತು ವೇಸ್ಟೇಜ್ ಶುಲ್ಕಗಳನ್ನು ಒಳಗೊಂಡಿರುವುದಿಲ್ಲ. ಕೇವಲ ಬಂಗಾರದ ಬೆಲೆ ಮಾತ್ರ ನಾವು ಹೇಳಿರುವುದು. ಪ್ರತಿದಿನದ ಚಿನ್ನ, ಬೆಳ್ಳಿ, ಪೆಟ್ರೋಲ್, ಡೀಸೆಲ್ನ ನಿಖರ ಬೆಲೆ ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.